Hi friends, welcome back to my channel Sneha ಕನ್ Sneha Ani Kannada vlogs YouTube channel. ನಾನಿವತ್ತು ನನ್ನ ಮಗನ ಜೊತೆ ಸೊ ಹೆಂಗೆ ಆಟಾಡ್ತಿದ್ದೀನಿ ನೋಡಿ. Thanks ಕೊಡು ಅಂದರೆ ಕೊಡ್ತಾ ಇರಲಿಲ್ಲ. ಅವನೇನೋ ಲೋಟ ಇತ್ತು, ಸೊ ಅದಕ್ಕೆ ಎತ್ಕೋಕ್ಕೋಸ್ಕರ ಕಿತ್ತಾಡ್ತಿದ್ದಾನೆ. ಸೊ ನಾನಿವತ್ತು ಮೊಟ್ಟೆ ಬಿರಿಯಾನಿ ಅಂತ ಮಾ ಬಿರಿಯಾನಿ ಮಾಡೋಣ ಅಂತ ಮಾಡಿದ್ದೆ. ಸೊ ನಿಮಗೆಲ್ಲ ಹಾಗೆ ತೋರಿಸೋಣ, ಹೆಂಗೆ ಮಾಡಿದ್ದೆ, ಯಾವ ಥರ ಇತ್ತು ಅಂತ ತೋರಿಸೋಣ ಅಂದ್ಕೊಂಡು ಟ್ರೈ ಮಾಡ್ತೀನಿ. ಪ್ಲೀಸ್ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಮೊಟ್ಟೆ ಬಿರಿಯಾನಿ ಮೊಟ್ಟೆ ಬಿರಿಯಾನಿಗೆ ಮೊದಲು ಗ್ಯಾಸ್ ಹಚ್ಕೊಂಡು ಗಂಟೆ ಕುಕ್ಕರ್ ಮಡಗಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡಿ, ಜಾಸ್ತಿ ಹಾಕಬೇಡಿ, ಎಣ್ಣೆ ಆ್ಯಡ್ ಮಾಡಿಬಿಡಿ ಸ್ವಲ್ಪ, ಒಂದೆರಡು ಟೇಬಲ್ ಸ್ಪೂನಷ್ಟು. ನಂತರ ನಾನು ಚಿಲ್ಲಿ ಪೌಡರ್ ಸ್ವಲ್ಪ ಒಂದು ಟೇಬಲ್ ಸ್ಪೂನ್, ಹಾಗೆ ಗರಂ ಮಸಾಲ ಒಂದು ಟೇಬಲ್ ಸ್ಪೂನ್, ಅರಿಶಿನ ಪುಡಿ ಒಂದು ಚಿಕ್ಕ ಒಂದು ಸ್ವಲ್ಪ ಒಂದು ಚಿಟಿಕೆ ಹಾಕ್ಕೊಂಡು, ಮೊಟ್ಟೆ ಮೊದಲೇ ನಾನು ಬೇಯಿಸಿ ಸಿಪ್ಪೆ ತೆಗೆದು ಮಡಿಕೊಂಡಿದ್ದೆ. ಸೊ ಅದನ್ನು ಒಂದೊಂದೇ ಆ್ಯಡ್ ಮಾಡಿಕೊಂಡು ಒಂದು ಟೂ ತ್ರೀ ಮಿನಿಟ್ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಸ್ವಲ್ಪ ಮಸಾಲೆನೇ ಹಿಡಿಬೇಕು, ಆ ರೀತಿ ಆಗೋ ಗಂಟ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಕೈ ಆಡಿಸ್ತಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೊಟ್ಟೆನ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಬರೋದು. ಸೊ ಫ್ರೈ ಮಾಡ್ಕೊಂಡಾಯ್ತಲೆ ಒಂದೊಂದೇ ಮೊಟ್ಟೆನ ತೆಗೆದು ಎತ್ತಿಡಿ. ಎತ್ತಿಟ್ಟಾದಮೇಲೆ ಅದೇ ಎಣ್ಣೆ ಸ್ವಲ್ಪ ಕಾದಾದಮೇಲೆ ಎಣ್ಣೆ ಸ್ವಲ್ಪ ಕಾದಾದಮೇಲೆ ಅದಕ್ಕೆ ಬಾತೆಲೆ, ಒಂದು ಚಕ್ಕೆ, ಆಮೇಲೆ ಅದರಲ್ಲಿ ಸ್ವಲ್ಪ ಮೆಂತ್ಯ ಪೌಡರ್ ಇರುತ್ತೆ, ಮೆಂತ್ಯ ಪೌಡ್ರ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡಿ. ಇವಾಗ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಖಾರ ಬಿಡಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಈರುಳ್ಳಿ ಆ್ಯಡ್ ಮಾಡಿ. ಒಂದು ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಸೊ ಮೂರು ಈರುಳ್ಳಿ ಸಾಕು. ಅದನ್ನು ಅದು ಕೆಂಪಾಗಬೇಕು, ಸ್ವಲ್ಪ ಕಲರ್ ಬಿಡಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಫ್ರೈ ಕಲರ್ ಕಾಣಿಸ್ಬೇಕು, ಆ ರೀತಿ ಫ್ರೈ ಆಗೋ ಗಂಟ ಚೆನ್ನಾಗಿ ಈರುಳ್ಳಿನ ಹುರ್ಕೊಳ್ಬೇಕು. ಈ ಥರ ಕಲರ್ ಬಿಟ್ಟಿರಬೇಕು, ಆ ರೀತಿ ಗಂಟ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಅದಕ್ಕೆ ಒಂದು ಟೇಬಲ್ಸ್ ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಸ್ವಲ್ಪ ಕೈ ಆಡಿಸ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಾಯ್ತು. ಟೊಮೊಟೊ ಹಾಕ್ಕೊಂಡು ಒಂದು ಮೂರು ಟೊಮೊಟೊ ಮೂರು ಈರುಳ್ಳಿ ತಗೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಮೆತ್ತಗಾಗಬೇಕು, ಸಾಫ್ಟ್ ಆಗಬೇಕು, ಆ ರೀತಿ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ. ಸೊ ನಾನು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ. ಈಗ ಟೊಮೊಟೊ ಸಾಫ್ಟ್ ಆಗಿದೆ. ಒಂದು ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಎರಡು ಟೇಬಲ್ ಸ್ಪೂನ್ ಗರಂ ಮಸಾಲ, ಹಾಗೆ ಸ್ವಲ್ಪ ಅರಿಶಿನ, ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಮತ್ತು ನಾನು ಮನೆಯಲ್ಲಿ ಬಳಸುವಂತಹ ಧನಿಯಾ ಪೌಡರ್ ಒಂದು ಎರ ಒಂದು ಟೇಬಲ್ ಸ್ಪೂನ್ ಹಾಕಿ ಫ್ರೈ ಮಾಡ್ಕೋಬೇಕು. ಕೊಂಡು ಫ್ರೈ ಮಾಡ್ಕೊಂಡಾಯ್ತಲೆ ಅದು ಸ್ವಲ್ಪ ಫ್ರೈ ಆಗಬೇಕು, ಮಸಾಲೆ ಎಲ್ಲ ಎಣ್ಣೆ ಬಿಡಬೇಕು, ಆ ರೀತಿ ಫ್ರೈ ಆಗಬೇಕು. ಏಕೆಂದರೆ ಅದರಿಂದನೇ ಟೇಸ್ಟ್ ಬರೋದು. ಸೊ ಅದಕ್ಕೆ ಫ್ರೈ ಮಾಡ್ಕೊಳ್ಬೇಕು. ಅದು ಎಣ್ಣೆ ಬಿಡಬೇಕು, ಎಣ್ಣೆ ಎಲ್ಲ ಬಿಡೋ ರೀತಿ ಫ್ರೈ ಮಾಡಿಕೊಂಡು ನಂತರ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಆ್ಯಡ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ, ಈ ರೀತಿ ಫ್ರೈ ಆಗಬೇಕದು. ಕೈ ಆಡಿಸ್ಕೊಳ್ತಾ ಇರಬೇಕು, ಇಲ್ಲ ಅಂದರೆ ಅಂಟಿಟ್ಕೊಂಡು ಬಿಡುತ್ತೆ. ಸೊ ಅದಕ್ಕೆ ತಳ ಹಿಡಿಬೇಡ್ದಲ್ಲ, ಅದಕ್ಕೋಸ್ಕರ ಕೈ ಆಡ್ಕೊಂಡು ಅಲ್ಲೇ ಫ್ರೈ ಮಾಡ್ಕೊಳ್ತಾ ಬೇಕು. ನಂತರ ನಾನು ಇವಾಗ ತೋರಿಸ್ತಾ ಇದ್ದೀನಲ್ವ, ಆ ಮಿಳ್ಳೆಯಲ್ಲಿ ಒಂದು ಮಿಳ್ಳೆ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಎರಡು ಮಿಳ್ಳೆಯಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಿಳ್ಳೆ ಒಂದು ಅಕ್ ಒಂದು ಪಾವು ಅಕ್ಕಿ ತೊಗೊಂಡ್ರೆ ನಾವು ಎರಡು ಪಾವು ನೀರು ಉಯ್ಬೇಕು. ಆ ರೀತಿ ಆ ಕನ್ಸಿಸ್ಟಿಯಲ್ಲಿ ನಾನು ಎರಡು ಮಿಳ್ಳೆ ನೀರು ತೊಗೊಂಡಿದ್ದೀನಿ.
ಅದನ್ನು ಮತ್ತೆ ಕೈ ಆಡಿಸ್ಕೊಳ್ಬೇಕು, ಯಾಕಂದರೆ ತಳ ಹಿಡಿಬಾರ್ದಲ್ಲ, ಸೊ ಅದಕ್ಕೆ ಕೈ ಆಡಿಸ್ಕೊಡ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನನಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ನೀವು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಅದನ್ನು ಮಳ್ಳಕ್ಕೆ ಬಿಡಬೇಕು ಒಂದು ಫೈವ್ ಮಿನಿಟ್ಸ್. ನೋಡಿ, ಈ ಥರ ಮಳ್ಳು ಬಂದಿದೆ. ಇವಾಗ ನಾನು ಮೊದಲೇ ಅಕ್ಕಿನ ತೊಳೆದು ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೆ. ಸೊ ಅದಕ್ಕೆ ಅಕ್ಕಿ ತೊಳೆದು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ತಗೊಂಡ್ರೂ ಅಕ್ಕಿನ ಸ್ವಲ್ಪ ಅದಕ್ಕೆ ಡಬ್ಬಲ್ ನೀರು ಇರಿ, ಏಕೆಂದರೆ ಅಂಟ್ ಅದು ಬೆಂದು ಅಳುತ್ತಲ್ವ ಅಕ್ಕಿ. ನಾನು ಸಣ್ಣ ಅಕ್ಕಿ ತೊಗೊಂಡಿದ್ದೀನಿ, ಸೊ ಅದಕ್ಕೆ ಎರಡು ಮಿಳ್ಳೆ ನೀರು ಊದಿದ್ದೀನಿ. ನೀವು ಯಾವ ಅಕ್ಕಿ ತೊಗೊಳ್ತೀರ ಆ ಅಕ್ಕಿಗೆ ಮೆಜರ್ಮೆಂಟಲ್ಲಿ ನೀರು ಹುಯ್ಕೊಳ್ಳಿ. ನೋಡಿ, ಅಕ್ಕಿ ಹಾಕ್ಕೊಂಡಾದ್ಮೇಲೆ ಒಂದು ಸಲ ಕೈ ಆಡಿಸಿ ಬಿಡ್ತೀನಿ. ಅದು ಒಂದು ಮಳ್ಳು ಬರಬೇಕು, ಆ ರೀತಿ ಬಿಟ್ಟು ನಂತರ ಇವಾಗ ನೋಡಿ ಮಳ್ಳು ಬಂದಿದೆ. ಈ ರೀತಿ ಮಳ್ಳು ಬಂದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇನ್ನೂ ಸ್ವಲ್ಪ ಮಡಿಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿಕೊಂಡು, ಏಕೆಂದರೆ ಟೇಸ್ಟ್ ಬರುತ್ತೆ ಕೊನೆಯಲ್ಲಿ ಹಾಕಿದ್ರೆ. ಸೊ ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ಮಿಕ್ಸ್ ಕೊಡ್ತೀನಿ. ಮತ್ತು ಮೊಟ್ಟೆನ ಫಸ್ಟೇ ಫ್ರೈ ಮಾಡಿ ಎತ್ಕೊಂಡಿದ್ನಲ್ಲ, ಸೊ ಅದನ್ನು ಆ್ಯಡ್ ಮಾಡಿ ಮೊಟ್ಟೆ ಎಲ್ಲ ಹಾಕ್ಕೊಂಡಾಯ್ತಲ್ಲ, ಸೊ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ಮತ್ತೆ ತಳ ಹಿಡಿಬಾರ್ದಲ್ಲ, ಅದಕ್ಕೋಸ್ಕರ ಅಷ್ಟೇ ಒಂದು ಮಿಕ್ಸ್ ಕೊಟ್ಟು ಅದು ಕುದಿ ಬರ್ತಾಯಿದೆ. ಸೊ ಅದಕ್ಕೆ ನಾನಿವಾಗ ಅದು ಈ ರೀತಿ ಕುದಿ ಬಂದಾದಮೇಲೆ ನಾನು ವಿಸಲ್ ಒಂದು ಒಂದು ವಿಸಲ್ಗೆ ಕುಕ್ಕರ್ ಮುಚ್ಚಳ ಹಾಕಿ ವಿಸಲ್ ಕೊಡ್ತೀನಿ. ನಂದು ಇದು ಫಸ್ಟೇ, ಬಟ್ ಊಟ ಅಂತೂ ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ಮನೇಲಿ ಹೇಗಿರುತ್ತೆ ಅಂತ ನನಗೂ ಕಮೆಂಟ್ ಮಾಡಿ. ಸೊ ನಂದು ಇದು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಪ್ಲೀಸ್ ಎಲ್ಲ ನನಗೋಸ್ಕರ ಸಪೋರ್ಟ್ ಮಾಡಿ. ಕೆಲವೊಂದು ತಪ್ಪಿದರೆ ಸೊ ಕಮೆಂಟ್ ಮಾಡಿ, ನಾನು ಅದನ್ನು ತಿದ್ಕೊಂಡು ಮುಂದಕ್ಕೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ವಿಸಲ್ ಬಂತು. ಸೊ ನಾನು ವಿಸಲ್ ಪ್ರೆಷರ್ ಹೋಗೋದು ಹೋಯ್ತಾ ಅಂತ ನೋಡಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ಬಿಟ್ಟು ಇವಾಗ ಓಪನ್ ಮಾಡಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಫಸ್ಟ್ ನೋಡಿದೆ ಬಾಯಲ್ಲಿ ನೀರು ಬರ್ತಾ ಇತ್ತು. ನೀವೆಲ್ಲ ಕಮೆಂಟಿಂಗೆ ಹೇಳ್ತಾರೆ ಅಂತ ಅನ್ಕೋಬೋದು. ಸಾಮಾನ್ಯವಾಗಿ ಎಲ್ಲ ಊಟನೂ ನಾವು ಮಾಡೋದಲ್ವ, ಬಾಯಲ್ಲಿ ನೀರು ಬಂದರೆ. ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು ನೋಡಿ. ಈ ರೀತಿ ಆಗಿದೆ, ಕಲರು ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ನಾವು ತಿಂದು ನೋಡಿದ್ವಲ್ಲ, ಸಖತ್ತಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಹಾಗೆ ಕಮೆಂಟ್ ಮಾಡಿ.
ಅವ್ರ ಅಪ್ಪಂಗೆ ತಗೋ ಕೊಡ್ಲಾ
ಅಂದರೆ ಹೊರ್ಗಡೆ ಹೋಗಿ ತಿನ್ನೋಕ್ಕಿಂತ ಮನೇಲೇ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ಎಷ್ಟಲ್ಲ ಎಷ್ಟು ಚೆನ್ನಾಗಿರುತ್ತೆ.
ಸಚಿನ? ಅವ್ರ ಅಪ್ಪಂಗೆ ತಗೋ ಕೊಡು, ಹ್ಯಾಂಡ್ಲ್ ಮಾಡ್ತಾನೆ.
ಮನೇಲೆಲ್ಲ ಸೇರಿ ಕೂತ್ಕೊಂಡು ತಿನ್ನೋದು ತುಂಬ ಖುಷಿ. ಯಾಕಂದರೆ ನಾವು ಮಾಡಿರೋದು ತಿನ್ನೋಕ್ಕೆ ನಮಗೂ ಖುಷಿ ಅಲ್ವಾ? ಸೊ ಅದಕ್ಕೆ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಫೈನಲ್ ಲುಕ್ ಈ ಥರ ಬಂದಿತ್ತು ಮೊಟ್ಟೆ ಬಿರಿಯಾನಿದು.
ಹ್ಞೂ.
ಮೈದ್ನಗಳ
ಚೆನ್ನಾಗಿದೆ, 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 ಚೆನ್ನಾಗಿದೆ.
ಹೆಂಗ್?